ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ವಿಡಿಯೋ ಏನಂದರೆ ನಮ್ಮ ಕೂದಲು ಎಷ್ಟು ಮಟ್ಟಿಗೆ ಬೆಳೆದಿದೆ. ನಾನು ಆಯಿಲ್ ಮಾಡಿ ಮಡಿಕೊಂಡಿದ್ದೆ, ನಿಮಗೆಲ್ಲ ತೋರಿಸಿದ್ದೀನಿ ಆಯಿಲ್ ಮಾಡೋದು ಹೇಗೆ ಅಂತೇಳಿ. ನೋಡಿ, ಚಳಿಗೆ ಹೊತ್ತಿಗೂ ಗಟ್ಟಿಯಾಗಿಬಿಟ್ಟಿದೆ ಆಯಿಲು. ಏನು ಹೇಗೆ ಮಾಡಿದೆ ಎಲ್ಲ ಎರಡು ವಿಡಿಯೋ ಹಾಕಿದ್ದೀನಿ. ಫಸ್ಟ್ ವಿಡಿಯೋದಲ್ಲಿ ನಾನು ಯಾವ ಥರ ಆಯಿಲ್ನ ಮಾಡಿಕೊಂಡೆ, ಏನೇನು ಐಟಮ್ಸ್ ಹಾಕಿ ಆಯಿಲ್ ಮಾಡಿದೆ ಅಂತ. ಮತ್ತು ಎರಡನೇ ವಿಡಿಯೋದಲ್ಲಿ ಹಾಕಿದ್ದೀನಿ ನನ್ನ ಕೂದಲು ಎಷ್ಟರ ಮಟ್ಟಿಗೆ ದಪ್ಪ ಆಗಿದೆ, ಎಷ್ಟು ಮಟ್ಟಿಗೆ ಉದ್ರೋದು ಕಮ್ಮಿ ಆಗಿದೆ ಅಂತೇಳಿ. ಈಗ ಮೂರನೇ ವಿಡಿಯೋ ಹಾಕ್ತಾಯಿದ್ದೀನಿ. ಬನ್ನಿ, ನನ್ನ ಕೂದಲು ಎಷ್ಟು ಮಟ್ಟಿಗೆ ದಪ್ಪ ಇದೆ ಮತ್ತು ಎಷ್ಟು ತಿಕ್ಕಾಗಿದೆ, ಎಷ್ಟು ಉದ್ರೋದು ಕಮ್ಮಿಯಾಗಿದೆ ತೋರಿಸ್ಕೊಡ್ತಾ ಹೋಗ್ತೀನಿ. ಒರ್ಜಿನಲ್ ಏರ್ ತೋರಿಸ್ತೀನಿ. ಅದಕ್ಕೆ ಮುಂಚೆ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಆಲ್ ಬಟನ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಹೈಪ್ ಅಂತ ಒಂದು ಮೆಸೇಜ್ ಜಾಗದಲ್ಲಿ ಶೋ ಆಗುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ ಒಂದು ಹೈಪ್ನ ಆನ್ ಮಾಡಿ. ನಮಗೆ ನಮ್ಮ ಒಂದು ಡಾಲರ್ ಲೆವೆಲ್ ಕಂಪ್ಲೀಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಪ್ಲೀಸ್ ಹೆಲ್ಪ್ ಮಾಡಿ ಫ್ರೆಂಡ್ಸ್. ನಾನು ಏರ್ ರಿಮೂವ್ ಮಾಡ್ತಾಯಿದ್ದೀನಿ. ಏರ್ ಎಲ್ಲರಿಗೂ ಶೋ ಮಾಡೋಕ್ಕೆ ಹೋಗೋದಿಲ್ಲ ಯಾರೂ, ಯಾಕೆ ಅಂದರೆ ಒರಿಜಿನಲ್ ಏರ್ ಶೋ ಮಾಡಬಾರ್ದು ಯಾರೂ ಅಂತ ಒಂದು ಇದಿದೆ. ಆದರೆ ನಾನು ಶೋ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ನಂದು ಎಷ್ಟು ಮಟ್ಟಿಗೆ ಕೂದಲು ಬೆಳೆದಿದೆ ಅಂತ. ನಾನು ಒರಿಜಿನಲಾಗಿ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು ನಂದು ಹಳೇದು ವಿಡಿಯೋ ಹೋಗಿ ನೋಡಿ ಹೇಗೆ ಮಾಡಿದ್ದೀನಿ ಆಯಿಲು ಮತ್ತು ಆಯಿಲ್ಗೆ ಏನೇನು ಐಟಮ್ಸ್ ಹಾಕಿದ್ದೀನಿ ಅಂತ. ನಿಜ ಹೇಳಬೇಕು ಅಂದರೆ ನನಗೆ ಕೂದಲೇ ಇರಲಿಲ್ಲ, ಫುಲ್ಲು ಬುಂಡೆ ಇತ್ತು. ಈಗ ಬುಂಡೆ ಎಲ್ಲ ಕ್ಲೋಸ್ ಆಗಿದೆ. ಸ್ವಲ್ಪ ಸ್ವಲ್ಪ ತುಂಬ ತುಂಬ ಹಿಂಗಂದರೆ ಫುಲ್ ಬುಂಡೆನೇ ಕಾಣಿಸ್ತಿತ್ತು. ಈಗ ನೋಡಿ ಎಷ್ಟೊಂದು ಕೂದಲು ತಿಕ್ಕಾಗಿದೆ ನನಗೆ. ನನಗೆ ತುಂಬ ಸಂತೋಷ ಆಗ್ತಾಯಿದೆ ನೋಡಿ, ನಿಮಗೆ ತೋರಿಸ್ಕೊಂಡು. ಆಮೇಲೆ ವೈಟ್ ಹೇರ್ ಕೂಡ ತುಂಬ ಕಮ್ಮಿ ಆಗಿದೆ, ತುಂಬ ಜಾಸ್ತಿ ಇತ್ತು ವೈಟ್ ಹೇರ್ ಕೂಡ ಸ್ವಲ್ಪ ಜಾಸ್ತಿ ಆಗಿಬಿಡ್ತಾ ಇತ್ತು. ಆದರೆ ಸದ್ಯಕ್ಕೆ ಅಲ್ಲಿಗೆ ಕಂಟ್ರೋಲ್ ಆಗಿದೆ. ವೈಟ್ ಹೇರ್ ಕೂಡ ಇಲ್ಲ, ನೀವು ಬೇಕಿದ್ದರೆ ಗಮನಿಸ್ಬೋದು. ಅಲ್ಲೊಂದು ಇಲ್ಲೊಂದಿದೆ ಅಷ್ಟೇ, ತುಂಬ ಜಾಸ್ತಿ ಇಲ್ಲ. ನಿಮ್ಗಳಿಗೆ ಅರ್ಥ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ ನೋಡಿ. ಸದ್ಯಕ್ಕೆ ನನಗೆ ಇಷ್ಟು ಹೇರು ತಿಕ್ಕಾಗಿದೆ ನೋಡಿ, ಎಷ್ಟು ಮಟ್ಟಿಗೆ ತಿಕ್ಕಾಗಿದೆ ಅಂತ. ಮುಂಚೆ ಈ ಥರ ಬಾಚೋದಕ್ಕೆ ಒಂದು ಕೂದಲಿಗೂ ಒಂದು ಬಾಚಣಿಗೆಗೆ ಒಂದೇ ಇದು ಸಿಗ್ತಿತ್ತು, ಜಾಸ್ತಿ ಸಿಗ್ತಿರ್ಲಿಲ್ಲ ನೋಡಿ. ಮತ್ತು ಕೂದಲು ಕೂಡ ಜಾಸ್ತಿ ಉದುರ್ತಾ ಇಲ್ಲ, ಸ್ವಲ್ಪ ಕಮ್ಮಿ ಆಗಿದೆ. ಅಂದರೆ ಫುಲ್ ಏನು ಕಮ್ಮಿ ಆಗಿಲ್ಲ, ಉದುರುತ್ತಿದೆ, ಅಂದರೆ ಅಷ್ಟೊಂದಿಲ್ಲ, ಜಾಸ್ತಿ ಕಮ್ಮಿ ಇದೇನಾಗಿಲ್ಲ. ಆಮೇಲೆ ಉದ್ದನೂ ನೋಡಿ, ನಿಮಗೆ ಗೊತ್ತಾಗ್ಬೋದು, ಕಾಣಿಸ್ಬೋದೇನೋ. ನಾನು ವಿಡಿಯೋ ಮಾಡ್ತಾಯಿದ್ದೀನಿ.
ಕಾಣಿಸ್ತು ಅಂತ ಅನ್ಕೋತೀನಿ. ಈಗ ಇಟ್ಕೊಳ್ಳೋಕೆ ಸಿಗ್ತಿರ್ಲಿಲ್ಲ ನನಗೆ, ಈಗ ಸಿಗ್ತಾ ಇದೆ ನನಗೆ ನನ್ನ ಹೇರು ನನ್ನ ಹ್ಯಾಂಡ್ಗೆ. ಓಕೆನಾ? ಇದಿಷ್ಟು ನನ್ನ ಕೂದಲು ತಿಕ್ಕಾಗಿದೆ. ನನಗೆ ನನ್ನ ಕೊಲೀಗ್ಸ್ ಎಲ್ಲ ಕೇಳ್ತಾ ಇದ್ದಾರೆ, ಹೆಂಗೆ ಇಷ್ಟೊಂದು ಕೂದಲು ನಿಮಗೆ, ಮುಂಚೆ ಫುಲ್ಲು ಖಾಲಿ ಖಾಲಿ ಇತ್ತು ನಿಮ್ಮ ತಲೆ, ಇವಾಗ ನೋಡಿದ್ರೆ ಎಷ್ಟು ಕೂದಲಾಗಿದೆಯಲ್ಲ ಹೇಗೆ ಅಂತ. ನಾನು ಅವ್ರಿಗೆಲ್ಲ ಅದೇ ಹೇಳ್ತಾ ಇದ್ದೀನಿ, ನಂದು ಯೂಟ್ಯೂಬ್ನ ವಾಚ್ ಮಾಡಿ, ನಂದು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಡೈರೆಕ್ಟಾಗಿ ನಾನು ಹೇಳಲ್ಲ ಏನಾಗ್ತಾಯಿದ್ದೀನಿ ಅಂತ, ನಾನು ಹೇಳಲ್ಲ ಅಂತಲೇ ಹೇಳ್ತೀನಿ ಎಲ್ಲರಿಗೂ. ನೋಡಿ ಫ್ರೆಂಡ್ಸ್, ಮತ್ತು ನಾನು ಒಂದು ಅಪ್ಪರಲ್ಲಿ ನಿಲ್ಲಿಸ್ತಿದೆ ನಂದಿದು. ಈಗ ಕ್ಲಿಪ್ ಹಾಕ್ತಾಯಿದ್ದೀನಿ. ಕ್ಲಿಪ್ ನಂದು ಕೂದಲು ನಿಲ್ತಾನೆ ಇರಲಿಲ್ಲ, ಜಾರ್ಕೊಂಬಿಡೋದು ಕ್ಲಿಪ್ ಹಾಕಿದ್ರೆ. ನೋಡಿ ಕ್ಲಿಪ್ಪಲ್ಲಿ ನಿಲ್ತಾ ಇದೆ ನನ್ನ ತಲೆ, ಮುಂಚೆ ನಿಲ್ತಿರ್ಲಿಲ್ಲ. Thank you, ತುಂಬ ಖುಷಿ ಆಗ್ತಾಯಿದೆ. ನನ್ನ ವಿಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. ಮತ್ತು ನಂದು ಆಯಿಲ್ ಮಾಡೋದು ಹೇಗೆ ಅನ್ನೋದಿದ್ರೆ ನನ್ನದೇ ಯೂಟ್ಯೂಬಲ್ಲಿ ವಿಡಿಯೋಸ್ ಇದೆ, ನೀವು ಹೋಗಿ ಸರ್ಚ್ ಮಾಡಿ ವೀಡಿಯೋಸಲ್ಲಿ ತಗೊಬೋದು. ನಂಬರ್ ಒನ್ ವೀಡಿಯೋದಲ್ಲಿದೆ ಆಯಿಲ್ ಮಾಡೋದು ಹೇಗೆ ಅಂತ. ನಾನು ಎರಡು ವೀಡಿಯೋದಲ್ಲೂ ಹಾಕಿಲ್ಲ ಆಯಿಲ್ ಮಾಡೋದು ಹೇಗೆ ಅಂತೇಳಿ. ಸೆಕೆಂಡ್ ಟೈಮ್ ನಾನು ಆಯಿಲ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಬ್ಯುಸಿ ಇದೆ, ಅದರಿಂದ ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ. ಆಯಿಲ್ನ ಹಾಕ್ಕೊಂಡು ಖಾಲಿನೂ ಆಗಿದೆ. ಈಗ ಮತ್ತೆ ಅಪ್ಲೋಡ್ ಮಾಡ್ತೀನಿ, ಅಪ್ಲೈ ಮಾಡ್ತೀನಿ ತಲೆಗೆ ಎಣ್ಣೆನ. ನೋಡಿ, ಗಟ್ಟಿ ಇದೆ ಎಣ್ಣೆ, ಚಳಿ ಅಲ್ವಾ ಇವಾಗ, ಅದಕ್ಕೆ ಗಟ್ಟಿಯಾಗಿದೆ. ಅದನ್ನು ನಾನು ಈ ಥರ ರೂಟ್ಗೆಲ್ಲ ಅಪ್ಲೈ ಮಾಡ್ತೀನಿ. ನಾನು ಸ್ವಲ್ಪ ರೂಟಿಗೆ ಚೆನ್ನಾಗಿ ಅಪ್ಲೈ ಮಾಡೋದ್ರಿಂದ ಆಯಿಲು ಬುಡಕ್ಕೆ ಚೆನ್ನಾಗಿ ಹಿಡಿಯುತ್ತೆ. ಈ ಥರ ಹಾಕಿದ್ರೆ ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ ಇವೆಲ್ಲ. ಬೇಗ ಒಂದು ಮಾಡಿ ಮಡಿಯೋಕ್ಕಾಗ್ಬಿಟ್ರೆ ವಾರದಲ್ಲಿ ಎರಡು ದಿವಸ ಮೂರು ದಿವಸ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ ತಲೆ ವಾಶ್ ಮಾಡೋದ್ರಿಂದ ತಲೆ ಒಂದು ದಿವಸ ಫುಲ್ ಬಿಡಬೇಕು. ಟ್ವೆಂಟಿ ಫೋರ್ ಅವರ್ಸ್ ಆದರೂ ಚೆನ್ನಾಗಿ ಆಯಿಲ್ ಕುಡಿಬೇಕು, ಚೆನ್ನಾಗಿ ಬುಂಡೆ ಎಲ್ಲ ಕಡೆ ಅಪ್ಲೈ ಆಗಬೇಕು ರೂಟ್ಗೆ. ಬರೀ ಮುಂದೆ ಮಾತ್ರ ಹಾಕೋದು, ಹಿಂದೆ ಮಾತ್ರ ಬಿಡೋದು ಆ ಥರ ಮಾಡಬೇಡಿ. ನೋಡಿ, ಈ ಥರ ನನ್ನ ತಲೆ ಒಳಗಡೆ ಕೈ ಹಾಕಿದ್ರೆ ಕೂದಲೇ ಸಿಗ್ತಿರ್ಲಿಲ್ಲ ಫ್ರೆಂಡ್ಸ್. ಖಾಲಿ ಖಾಲಿ ಬುಂಡೆ ಮುಟ್ತಾಯಿದ್ದೀನಿ ಅನ್ನೋ ಫೀಲ್ ಆಗ್ತಿತ್ತು ನನಗೆ. ಈಗ ಫುಲ್ ಕೂದಲಿದೆ, ತಿಕ್ಕಾಗಿದೆ ನನ್ನ ಕೂದಲು. ನಿಮ್ಗಳಿಗೆ ಬೇಕಿದ್ದರೆ ಈ ಆಯಿಲ್ ಮನೇಲಿ ಮಾಡ್ಕೊಳ್ಳೋಕ್ಕೆ ಫ್ರೀ ಇಲ್ಲ ಅನ್ನೋದಿದ್ದರೆ ಹೇಳಿ, ನಾನು ಕಳಿಸ್ಕೊಡ್ತೀನಿ ನಿಮ್ಗಳಿಗೆ ಬೇಕಿದ್ದರೆ ಆಯಿಲ್ನ ಮಾಡಿ. ಯಾರಿಗಾದ್ರೂ ಬೇಕಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ, ಬೇಕಿದ್ರೆ ಮಾಡಿ ಕಳಿಸ್ಕೊಡ್ತೀನಿ.
ಓಕೆನಾ? ತುಂಬ ಕಮ್ಮಿ ಇದೆ ನನಗೆ ಕೂದಲು ಉದುರೋದು, ತುಂಬ ಜಾಸ್ತಿ ಇದೆ ಅನ್ನೋರು ನಿಜ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಯೂಸ್ ಆಗುತ್ತೆ. ಈ ಥರ ಲಾಸ್ಟಲ್ಲಿ ಒಂದ್ಸಲಿ ಈಗ ನನ್ನ ತಲೆ ಆಲ್ಮೋಸ್ಟ್ ಎಲ್ಲ ಕಡೆ ಆಯಿಲ್ ಆಗಿದೆ. ಈಗಿನ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡೋದು. ಹೀಗೆ ಈ ಥರ ಮಸಾಜ್ ಮಾಡುವುದರಿಂದ ಅದು ಚೆನ್ನಾಗಿ ಕೂರುತ್ತೆ, ಕೂದಲಲ್ಲಿ ಬುಂಡೆಗೆಲ್ಲ ಹೋಗಿ ಸ್ಕಿನ್ಗೆಲ್ಲ ಹೋಗಿ ಇಳಿಯುತ್ತೆ, ಹಾಗೂ ಚೆನ್ನಾಗಿ ಕುಡಿಯುತ್ತೆ ಬುಂಡೆ. ಓಕೆ ಫ್ರೆಂಡ್ಸ್, ಇದು ಕ್ಲಿಪ್ ಸಾಲ್ತಾ ಇಲ್ಲ, ಸ್ವಲ್ಪ ಇನ್ನೊಂದು ಸ್ವಲ್ಪ ದೊಡ್ಡದು ತಗೋಬೇಕೀಗ ನಾನು. ಈ ಕ್ಲಿಪ್ ಕೂಡ ಚಿಕ್ಕದಾಗ್ತಾ ಇದೆ ನೋಡಿ. ಹೌದು, ಒಂದು ಸ್ವಲ್ಪ ದೊಡ್ಡದು ತಗೋಬೇಕೀಗ. ಈಗ ಅಪ್ಲೈ ಮಾಡಿ ಬಿಡೋದ್ರಿಂದ ಸ್ವಲ್ಪ ಹೊತ್ತು ಬಿಟ್ಟರೆ ಚೆನ್ನಾಗಿ ಕುಡಿಯುತ್ತೆ ನೋಡಿ. ಮತ್ತು ಇನ್ನೊಂದೇನು ಮೇಯ್ನ್ ಟಿಪ್ಸ್ ಅಂದರೆ ಫ್ರೆಂಡ್ಸ್, ಹೊಟ್ಟೆಗೆ ತಿನ್ನಬೇಕು ಚೆನ್ನಾಗಿ. ತಿನ್ನುವಾಗ ನಾವೇನು ತಿಂತಾಯಿದ್ದೀವಿ ಅನ್ನೋದು ಮೇಯ್ನ್ ಇದಿರುತ್ತೆ. ನಾನು ಆಯಿಲ್ ಚಳಿಗಾಲ ಅಲ್ವಾ, ಅದನ್ನು ಸ್ಕಿನ್ಗೆ ಅಪ್ಲೈ ಮಾಡ್ತೀನಿ, ಸ್ಕಿನ್ ಕೂಡ ಒಡ್ಕೊಳ್ಳಲ್ಲ. ಬನ್ನಿ.